ಮುಂದೆ
ಯಾವ ಜಾತಿ ಭೇದ ಏನೂ ಇಲ್ಲ, ಎಲ್ಲಾ ಜನಾಂಗದವರು ಬರೋರು.
ಇಲ್ಲ, ಎಲ್ಲ ಜನಾಂಗದವರು ಕೂಡಿ.
ಮುಸ್ಲಿಮ್ಸು, ಮಾದರು, ಕುರುಬರು, ಎಲ್ಲಾ ಜಾತಿಯವರು ನಿಂತು ಮುಂದೆ ನಿಂತು ನಾಡ್ತಾರೆ.
ಹ್ಮ್ ಹ್ಮ್ ಇದೊಂದು ದೊಡ್ಡದ್ರಿ ನಮ್ಮದು. ಹ್ಮ್ ದೊಡ್ಡ.
ಓ ದೊಡ್ಡದು. ಯಾಕ ಯಾವ ಊರಾಗ ಐತೋ ಇಲ್ಲೋ, ಎಲ್ಲೋ ಒಂದ್ ಇರ್ಬೇಕು.
ಇಲ್ಲ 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 ಇಲ್ಲ.
ನಮ್ಮಲ್ಲಿ ಮಾತ್ರ ಇದು ಮೊದಲಿಂದ ಹಿರಿಯರು ಮಾಡ್ಕೊಟ್ಟಾರ.
ಹ್ಮ್ ನಮಸ್ಕಾರ ವೀಕ್ಷಕರೇ, ಎಂದಿನಂತೆ ನಮ್ಮ ಮಿತ್ರಲೋಕ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವೆಲ್ಲಿದ್ದೀವಪ್ಪ ಅಂದ್ರೆ ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಭಾವೈಕ್ಯತಾ ಗ್ರಾಮ, ಅದು ಯಾವುದಂದ್ರೆ ಸುಳೆಬಾವಿಗೆ ಬಂದಿದ್ವಿ. ಈ ಒಂದು ಸುಳೆಬಾವಿಯಲ್ಲಿ ಅಧಿದೇವತೆ ಆಗಿರ್ತಕ್ಕಂಥ ಶ್ರೀ ಬನಶಂಕರಿ ದೇವಿಯ ನವರಾತ್ರಿ ಉತ್ಸವವನ್ನ ಬಹಳ ವಿಜೃಂಭಣೆಯಿಂದ ಮಾಡ್ತಾರಂತ ಕೇಳಿದ್ವಿ. ಅದಕ್ಕ ಆ ಒಂದು ದೇವಸ್ಥಾನಕ್ಕೆ ಹೋಗಿ ಆ ಪೂಜಾರಿ ಅವರನ್ನು ಭೇಟಿಯಾಗಿ ಈ ನವರಾತ್ರಿ ಉತ್ಸವವನ್ನ ಯಾವ ತರ ಮಾಡ್ತಾರಂತ ಅವ್ರನ್ನ ಭೇಟಿಯಾಗಿ ಕೇಳೋನು. ಬನ್ನಿ ಸ್ನೇಹಿತರೆ, ಹೋಗೋಣ ಗುಡಿ ಒಳಗ. ನಮಸ್ಕಾರ ಗುರೂಜಿ.
ಹಾ ಬರ್ರಿ, ಯಾರವರು?
ನಮಸ್ಕಾರ, ನಾವು ಬರ್ರಿ.
ಹಾ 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 ಒಳ್ಳೇದು.
ನಮಸ್ಕಾರ ನಮಸ್ಕಾರ, ಆರಾಮದಿರಿ?
ಹಾ ಆರಾಮದೇವ್ರಿ,
ನಾವು ಮಿತ್ರಲೋಕ ಯೂಟ್ಯೂಬ್ ಚಾನಲ್ ಇಂದ ಬಂದೇವ್ರಿ ಗುರುಗಳ.
ಒಳ್ಳೇದು ಒಳ್ಳೇದು.
ಈ ನಮ್ಮ ಸುಳೆಬಾವಿಯ ಬನಶಂಕರಿ ದೇವಿಯ ನವರಾತ್ರಿ ಉತ್ಸವನ ಬಹಳ ವಿಜೃಂಭಣೆಯಿಂದ ಮಾಡ್ತಾರ ಅಂತ ನಾವು ಕೇಳಿದ್ವಿ. ಆ ವಿಜೃಂಭಣೆ ಏನಂತ ಹೇಳ್ಕೇಟ ನಿಮ್ಮ ಬಾಯಿಂದ ಕೇಳ್ಬೇಕಂತ ಬಂದೀವ್ರಿ. ಹೇಳ್ರಿ ಗುರುಗಳ, ಮೊದಲ ನಿಮ್ಮ ಪರಿಚಯ ಮಾಡಿಕೊಡ್ರಿ. ಪರಿಚಯ ಆದ ನಂತರ ನವರಾತ್ರಿ ಉತ್ಸವವನ್ನ ಯಾವ ತರ ನೀವು ಆಚರಣೆ ಮಾಡ್ತೀವಿ ಅನ್ನೋದು ನಮ್ಮ ನಮಗೆ ಹೇಳ್ರಿ.
ನಮ್ಮ ಹೆಸರು ಪಿತಾಮಹ ಸ್ವಾಮಿ ದೇವಾಮಠ.
ದೇವಮಠ.
ನಾವು ಸುಮಾರು ಒಂದು ಎಂಬತ್ತು ತೊಂಬತ್ತು ವರ್ಷದಿಂದ ನಮ್ಮ ಹಿರಿಯ ಕಾಲದಿಂದ ದೇವಿಯ ಸೇವೆ ಮಾಡ್ಕೊಂತ ಬಂದೀವಿ.
ಹ್ಮ್ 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 ಹೊಂಟರಿ.
ನಮ್ಮ ತಂದೆಯವರು, ನಮ್ಮ ಅಣ್ಣರು ಕಾಲದಿಂದ ನಾವು ದೇವಿಯ ಸೇವೆ ಮಾಡ್ಕೊಂಡು ಬಂದೀವಿ.
ಹ್ಮ್ ಹ್ಮ್
ಈಗ ನಾವು ಮಾಡ್ಕೊಂತ ಇದೀವಿ ಪ್ರತಿ.
ಮಾಡ್ಕೊಂತಂದ್ರೆ ಈ ದೇವಿ ಸ್ಥಾಪನಾ ಆದ ನಂತರನ ನಿಮ್ಮ ಮನೆತನದವರೇ ಈ ಅಮ್ಮನ ಸೇವೆ ಮಾಡ್ಕೊಂತ ಬಂದಿರಿ.
ಹೌದೌದು, ನಮ್ಮ ಮನೆತನದವ್ರು ನಮ್ಮ ದೇವ ಮಾಡಿಸ್ತಾರ ಮಾಡ್ಕೊಂತ ಮೊದಲಿಂದ ಬಂದಿದ್ದು.
ಹಾ ಮಾಡಿದ್ರ ಬಂದಿರಿ ಬಂದಿದ್ದು. ಹಾ ಹೇಳ್ರಿ ಗುರುಗಳ, ಈ ನವರಾತ್ರಿ ಉತ್ಸವನ ನೀವು ಎಂದಿನಿಂದ ಪ್ರಾರಂಭ ಮಾಡ್ತೀರಿ?
ಇದು ಮಹಾನವಮಿ ಅಮಾವಾಸ್ಯೆ ಮರುದಿನ ಸಾಯಂಕಾಲ ಗೋಧೂಳಿ ಸಮಯದೊಳಗ ಘಟಸ್ಥಾಪನ, ದೇವಿಗೆ ಮಹಾ ಅಭಿಷೇಕ ಆಗಿ ಅಲಂಕಾರ ಆಗಿಂದ
ಹ್ಮ್ ಮರುದಿನ. ಹ್ಮ್ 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 ಅಮ್ಮಗ. ಹ್ಮ್ ಹ್ಮ್ ಸ್ಥಾಪನೆ ಮಾಡ್ತೀರಿ.
ಘಟಸ್ಥಾಪನ ಆಗಿ ಮತ್ತೆ ಮುಂದೆ ಏಳು ಏಳು ಮೂವತ್ತಕ್ಕ ದೇವಿಯ ಪ್ರಾಣ ಪ್ರವಾಹ ಪ್ರಾರಂಭ.
ಯಾವ ದೇವಿ ಪುರಾಣದ್ದು?
ಹಾ ಆ ಚಿದಾನಂದ ಅವಧೂತರ ವಿರಚಿತ ದೇವಿ ಪುರಾಣ ಪ್ರವಚನ ಪ್ರಾರಂಭ.
ಹ್ಮ್ ಚಿದಾನಂದ ಹಾ ಪ್ರಾರಂಭ ಆಗುತ್ತೆ.
ಅವರು ಈ ಸತ ಮಲ್ಲಿಕಾರ್ಜುನ ಕ ಕಮತಿಯವರು ದೇವಿಯ ಪುರಾಣ ಪ್ರವಚನನ ಅವರೇ ನಡೆಸಿಕೊಟ್ಟಾರ.
ಹಾ ನಡೆಸ್ಕೊಡ್ತಾರೆ ದಿವಸ.
ಒಂಬತ್ತು ದಿನಗಳ ಕಾಲ ಮಲ್ಲಿಕಾರ್ಜುನ ಕಮತಿಯವರು ನಡೆಸ್ಕೊಂತಾರ.
ಒಂಬತ್ತು ದಿನ ಕಮತಿಯವರು.
ಅದಕ್ಕಿಂತ ಪೂರ್ವದಲ್ಲಿ ಮತ್ತೆ ಇಲ್ಲಿ ಏನ್ ಕಾರ್ಯಕ್ರಮ ಮಾಡ್ತೀರಿ? ದೇವಿ ಪುರಾಣ ಚಾಲೂ ಆಗೋಕ್ಕಿಂತ ಮೊದ್ಲ ಹ್ಮ್
ಸಾಯಂಕಾಲ ಆರರಿಂದ ಲಲಿತಾ ಪಾರಾಯಣ ಮಾಡ್ತಾರೆ ಮಹಿಳೆಯರಿಂದ, ಮಹಿಳಾ ಸಂಘದವರ ವತಿಯಿಂದ ಲಲಿತಾ ಪಾರಾಯಣ ಇರ್ತಾವ, ಭಜನಾ ಕಾರ್ಯಕ್ರಮ ಇರ್ತಾವ.
ಹ್ಮ್ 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 ಮಹಿಳಾ ಸಂಘ ಹ್ಮ್
ಆ ನಂತರ ಏಳು ಮೂವತ್ತಕ್ಕೆ ದೇವಿ ಪುರಾಣ ಪ್ರಾರಂಭ.
ಪ್ರಾರಂಭ ಆಗುತ್ತೆ.
ಆ ನಂತರ ಒಂಬತ್ತು ಒಂಬತ್ತು ಮೂವತ್ತಕ್ಕೆ ಮಹಾಮಂಗಳಾರತಿ.
ಹ್ಮ್ ಮಹಾಮಂಗಳ ಮಹಾಮಂಗಳ. ಅದಾದ ನಂತರ ದಿನಾಲು ನೀವು ಅನ್ನ ಪ್ರಸಾದ ಏನ್ರ ಮಾಡ್ತೀರಾ?
ಅನ್ನ ಪ್ರಸಾದ ಮೊದಲಿತ್ತು, ಈಗ ಕಾರಣಾಂತರಗಳಿಂದ ನಿಲ್ಸೀವಿ, ಕಾರಣಾಂತರಗಳಿಂದ ನಿಲ್ಸೀವಿ.
ಹ್ಮ್ ನಿಲ್ಸಿರಿ ನಿಲ್ಸಿವಿ, ಮತ್ ಮಾಡಿಲ್ಲ.
ಈಗ
ಮತ್ ನೀವು ಅನ್ನ ಸಂತರ್ಪಣೆ ಮಾಡೋದಾಗ್ಲಿ, ಮತ್ತಿದು ಏನಾರ ಹೋಮ ಗೀಮ ಏನಾರ ಮಾಡ್ತೀರಾ?
ಹೋಮ ಇರ್ತ, ನವಚಂಡಿ ಹೋಮ ಇರ್ತ.
ಏನ್ ಎಂದ್ರಿ ಅದು?
ಕೊನೆಯದಾಗಿ ಕಂಡೆ ನವಮಿ, ಕಂಡೆ ಪೂಜೆ ಇರ್ತಲ್ಲ, ಹಿಂದಿನ ಆಯುಧ ಪೂಜೆಯ ರಾತ್ರಿ, ಹಿಂದಿನ ರಾತ್ರಿ ದಿನ ರಾತ್ರಿ ಹನ್ನೆರಡು ಹನ್ನೆರಡರಿಂದ ಬೆಳಿಗ್ಗೆ ಆರು ಗಂಟೆಗೆ ಪೂರ್ಣಾವತಿ ಒಂದು ಮತ್ತು ಮಂಗಳಾರತಿ ಮುಗಿತೈತೆ ಅವಾಗ.
ಹಾ, ಆಯುಧ ಪೂಜೆಯ ಹಾ ಹಾ ರಾತ್ರಿ. ಹಾ ಹ್ಮ್ ಹ್ಮ್ ಸುಮಾರು ಐದರಿಂದ ಆರು ತಾಸು ಹೋಮ ಮಾಡ್ತೀರ ಅಂದಂಗತ್ತ ನವಚಂಡಿ ಹೋಮ.
ಓ ಆರು ತಾಸು, ಐದುವರೆ ಆರು ತಾಸು.
ಹಾ, ಐದರಿಂದ ಆರೂವರೆ ತಾಸು ಆರು ತಾಸು ನೀವು ನವಚಂಡಿ ಹೋಮ ಮಾಡಿ ಮತ್ ಮುಂದ್ರೆ
ಪೂರ್ಣಾವತಿ ಮಹಾಮಂಗಳಾರತಿ ಆಗುತ್ತೆ.
ಅದು ಎಷ್ಟೊತ್ತಿಗೆ ರೀ?
ಅದು ಮುಂಜಾನೆ ಆರು ಗಂಟೆ ಆಗುತ್ತೆ.
ಗಂಟೆ ನಸುಕಿನ ಜಾವ.
ಮತ್ತ ಒಂಬತ್ತು ಮೂವತ್ತು ಆ ದೇವಿ ಪುರಾಣ ಪ್ರಾರಂಭ, ಮತ್ತೊಳೆ ಮುಕ್ತಾಯ, ದೇವಿ ಪುರಾಣ ಮುಕ್ತಾಯ.
ಹ್ಮ್ ಪ್ರಾರಂಭ. ಹ್ಮ್ ಹ್ಮ್ ಮುಕ್ತಾಯ ಮುಕ್ತಾಯ.
ಮಧ್ಯಾಹ್ನ ಒಂದು ಗಂಟೆಗೆ ಪ್ರಸಾದ,
ಹ್ಮ್ ಪ್ರಸಾದ, ಅನ್ನ ಪ್ರಸಾದ.
ಅನ್ನ ಪ್ರಸಾದ ಪ್ರಾರಂಭ.
ಹಾ, ಏನು ಗುಡಿಯಿಂದ ಮಾಡಿಸ್ತಿರೋ ಏನು ಭಕ್ತರು ಕೊಟ್ಟಿರ್ತಕ್ಕಂಥ ದೇಣಿಗೆಯಿಂದ?
ಎಲ್ಲ ನಮ್ಮ ಊರಿನ ಜನಾಂಗದವರು ಕೊಟ್ಟಂತ, ಭಕ್ತರು ಕೊಟ್ಟಂಗಂತ ಎಲ್ಲ ಕಾಣಿಕೆ ಕೊಟ್ಟಕ್ಕಂತ ಕೂಡಿಸಿ ಪ್ರಸಾದ ಮಾಡ್ತಾರೆ, ಅನ್ನ ಪ್ರಸಾದ ಮಾಡ್ತಾರೆ.
ಹ್ಮ್ ಹ್ಮ್ ಮಾಡ್ತಾರೆ. ಅಂದ್ರ ನವರಾತ್ರಿ ಒಂಬತ್ತು ದಿನಗಳ ಉತ್ಸವ ನೀವು ಮುಗೀತ ಅಂತ ಹೇಳ್ತೀರಿ ಈಗ.
ಹ್ಮ್
ಮತ್ತೆ ಈಗ ಬಣ್ಣಿದ ವಿಷಯ ಏನು ಕಾರ್ಯಕ್ರಮ ರೀ ಅಮ್ಮನ ಗುಡಿ ಒಳಗ?
ಬನ್ನಿ ದಿನ ದೇವಿಗೆ ನಮ್ಮ ಜನಾಂಗದವರು, ನಮ್ಮ ದೇವಾಂಗ ಜನಾಂಗದವರ ವತಿಯಿಂದ ವಿಜಯದಶಮಿ ದಿನ ಬೆಳಿಗ್ಗೆ ಆರು ಗಂಟೆಗೆ ದೇವಿಗೆ ಅಭಿಷೇಕ ಇರ್ತದೆ.
ಹ್ಮ್ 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 ಅಭಿಷೇಕ.
ಆ ನಮ್ಮ ಜನಾಂಗದವ್ರಿಂದ ಅಭಿಷೇಕ ಇರ್ತ.
ಹ್ಮ್ ಅಭಿಷೇಕ.
ಹಿಂದಿನ ದಿನ ಪೂರ್ವ ದಿನ, ಹಿಂದಿನ ದಿನ ಕಲ್ಯಾಣ ದಿನ ನಮ್ಮ ಶಾಕಾಂಬರಿ ನೇಕಾರ ಸಹಕಾರಿ ಸಂಘ ಸುಲೇಭಾವಿ ಅವರಿಂದ ಅಭಿಷೇಕ ಇರ್ತದೆ.
ಹ್ಮ್ ಹೌದು, ದೊಡ್ಡ ಸೊಸೈಟಿ ಅದು. ಹೌದು. ಹ್ಮ್ ಅಭಿಷೇಕ ಇರುತ್ತೆ ಸೊಸೈಟಿ ವತಿಯಿಂದ.
ಸೊಸೈಟಿ ವತಿಯಿಂದ ಅಭಿಷೇಕ ಇರ್ತದೆ.
ಅವರ ಬಂದು ಆ ಕಾರ್ಯಕ್ರಮಕ್ಕೆ ಹಾಜರಾಗಿ ತಾವೆಲ್ಲ ಅಭಿಷೇಕ ಮಾಡ್ತಾರೆ.
ಅಭಿಷೇಕ ಹೌದು, ಅಭಿಷೇಕ ಇರ್ತದೆ.
ಹ್ಮ್
ಮತ್ತು ಹೊಳ್ಳಿ ವಿಜಯದಶಮಿ ದಿನ ನಮ್ಮ ಸಮಾಜದ ವತಿಯಿಂದ ಮಾಡ್ತಾರೆ.
ಮಾಡ್ತಾರ.
ಆ ನಂತರ ಮುಂದೆ ಹತ್ತು ಗಂಟೆಗೆ ಕಳಸದ ಮೆರವಣಿಗೆ ಇರ್ತದೆ.
ಹ್ಮ್ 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 ಕಳ್ಸಲ್ಲ.
ಕಳಸದ ಮೆರವಣಿಗೆಯಿಂದ ಸಾಯಂಕಾಲ ಆರು ಗಂಟೆಗೆ ಬನ್ನಿ ಮಡಿಯುವುದು ಪ್ರಾರಂಭ.
ಹ್ಮ್ ಎಲ್ಲ ಸುಳಿಬಾವಿ ಭಕ್ತರು ಇಲ್ಲಿ ಬನ್ನಿ ಮುಡ್ಯಾಕ ಬರ್ತಾರ.
ಎಲ್ಲ ಎಲ್ಲ ಜನಾಂಗದವರು ನಮ್ಮ ಈ ಬನಶಂಕರಿ ದೇವಸ್ಥಾನಕ್ಕೆ ಎಲ್ಲರೂ ಬರ್ತಾರೆ.
ಹ್ಮ್ ಬಂದು ಬನ್ನಿ ಮುಡಿ.
ಇಲ್ಲಿ ಜೇ ಜಾತಿ ಭೇದ ಭಾವ ಯಾವುದೂ ಇಲ್ಲ, ಎಲ್ಲರೂ ಬರ್ತಾರೆ.
ಇಲ್ಲ ಇಲ್ಲ ಇಲ್ಲ. ಮತ್ತೆ ಈ ಬನಶಂಕರಿ ಅಮ್ಮನ ಜಾತ್ರೆ ಯಾವಾಗ ಆಗತ್ರಿ ಗುರುಗಳ?
ಜಾತ್ರೆ ಫೆಬ್ರವರಿ ಮಾಘ ಮಾಸ, ಮಾಘ ಮಾಸ ಫೆಬ್ರವರಿ ಎರಡನೇ ತಿಂಗಳದಾಗ ಭಾರತ ಹುಣ್ಣಿಮೆ.
ಫೆಬ್ರವರಿ ಹಾ ಹಾ ಹ್ಮ್ ಹಾ ಭಾರತ.
ಭಾರತ ಹುಣ್ಣಿಮೆ ಅಂದು ನಮ್ಮ ಊರಿನ ಜಾತ್ರೆ ನಡೀತಾ ಐವತ್ತು ಒಂದನೇ ವರ್ಷದ್ದು.
ಹ್ಮ್ ಹ್ಮ್ ಹ್ಮ್
ಐವತ್ತು ಮೊನ್ನೆ ಮುಗೀತು, ಇದು ಐವತ್ತನೇ ವರ್ಷ, ಐವತ್ತೊಂದನೇ ವರ್ಷದ್ದು.
ಹ್ಮ್ ಇನ್ನು ಮುಂದೆ ಬರೋದು
ಈಗ ನೆಕ್ಸ್ಟ್ ಬರೋದು ಫೆಬ್ರವರಿ ಐವತ್ತು ಒಂದನೇದು
ಐವತ್ತೊಂದನೇ ಜಾತ್ರೆ. ಹ್ಮ್
ಅದ್ಧೂರಿ ಜಾತ್ರೆ ಪ್ರತಿ ವರ್ಷ ಈ ವರ್ಷ ಕೂಡ ಆಗತ್ತೆ.
ಹ್ಮ್ ದೊಡ್ಡ ಇತಿಹಾಸ ಐತ್ರಿ ಅಮ್ಮಂದ.
ಯಾವ ಜಾತಿ ಭೇದ ಏನೂ ಇಲ್ಲ, ಎಲ್ಲ ಜನಾಂಗದವರು ಬರೋರು.
ಇಲ್ಲ, ಎಲ್ಲಾ ಜನಾಂಗದವರು ಕೂಡಿ.
ಮುಸ್ಲಿಮ್ಸು, ಮಾಗರು, ಕುರುಬರು, ಎಲ್ಲ ಜಾತಿಯವರು ನಿಂತು ಮುಂದೆ ನಿಂತು ನಾಡ್ತಾರೆ.
ಹ್ಮ್ ಹ್ಮ್ ಅಂದ್ರೆ ನೀವ್ ಹೇಳೋ ಪ್ರಕಾರ ಈ ಸುಳಿಬಾವಿ ಗ್ರಾಮದೊಳಗ ಎಷ್ಟು ಸಮುದಾಯದವ್ರು ಅದಾರ, ಆ ಎಲ್ಲಾ ಸಮುದಾಯದವ್ರು ಕೂಡ್ಕೊಂಡು ಅಮ್ಮನ ಜಾತ್ರೆ ಮಾಡ್ತಾರ ಅಂತ ಹೇಳ್ತೀರಿ.
ಎಲ್ಲರೂ ಯಾವ ಜಾತಿ ಎಲ್ಲ ಜಾತಿಯವರು ಬಂದು ಮಾಡ್ಬೇಕು, ಎಲ್ಲ ಸಮುದಾಯದವರು ಬಂದು ಮಾಡ್ಬೇಕು. ಇದು ಒಂದೇ ಜಾತಿಗೆ ಸಂಬಂಧ ಇಲ್ಲ, ಎಲ್ಲರೂ ಕೂಡಿ ಮಾಡ್ಬೇಕು.
ಬಂದ್ಬಿಡು. ಹಾ ಹಾ
ಭಾವೈಕ್ಯತೆಯ ಜಾತ್ರೆ ಓ ದೊಡ್ಡದು.
ಹ್ಮ್ ಇದೊಂದು ದೊಡ್ಡದ್ರಿ ನಮ್ಮದು. ಹ್ಮ್ ದೊಡ್ಡದು.
ಯಾಕಂದ್ರೆ ಯಾವ ಊರಾಗ ಐತೋ ಇಲ್ಲೋ ಎಲ್ಲೋ ಒಂದು ಇರ್ಬೇಕು, ನಮ್ಮಲ್ಲಿ ಮಾತ್ರ ಇದು ಮೊದಲಿಂದ ಹಿರಿಯರು ಮಾಡಿಕೊಟ್ಟಾರ, ಅದೇ ರೀತಿನೇ ಇರುತ್ತೆ, ಮುಂದೆ ಅದೇ ರೀತಿನೇ ಹೋಗೋದು.
ಇಲ್ಲ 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 ಇಲ್ಲ. ಹ್ಮ್ ಅದೇ ನಡ್ಕೊಂಡು ಹೋಗ್.
ಇದು ನಮ್ಮ ಜನಾಂಗದವ್ರಿಗೆ ಅಷ್ಟ ಮಾಡೋದಲ್ಲ, ಅದು ಜಾತ್ರೆ ಮಾತ್ರ ಎಲ್ಲ ಜನಾಂಗದವರು ಎಲ್ಲ ಸಮುದಾಯದವ್ರು ಕೂಡಿಕೆಸೆ ಮಾಡೋದು ಇದು.
ಹ್ಮ್ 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 ಮಾಡ್ತಾರ.
ಹೌದು,
ಬಹಳ ಸಂತೋಷ ರೀ ಗುರುತೀವಿ. ಈಗಿಷ್ಟು ನಮಗೆ ಮಾಹಿತಿ ಕೊಟ್ಟದಕ್ಕಾಗಿ ತಮಗೆ ಧನ್ಯವಾದಗಳು.
ಒಳ್ಳೆಯದು, ಸಂತೋಷ.
ಧನ್ಯವಾದ. ಇದಾಗಿತ್ತು ಸ್ನೇಹಿತರೆ ಇಂದಿನ ದೇಗುಲ ದರ್ಶನ. ಗುರುಗಳು ಹೇಳಿದ ಪ್ರಕಾರ ಮತ್ತೆ ನಾವು ಅಮ್ಮನ ಒಂದು ಜಾತ್ರೆ ಅಂದ್ರೆ ಯಾವಾಗ ಅಂತಂದ್ರೆ ಫೆಬ್ರವರಿ ಭಾರತ ಹುಣ್ಣಿಮೆಯೊಳಗ ಐವತ್ತೊಂದನೇ ವರ್ಷದ ಜಾತ್ರೆ ಆಗತ್ತಂತ ಗುರುಗಳು ಹೇಳಿದರು. ಆ ಜಾತ್ರೆಯನ್ನ ನಾವು ನೀವು ಕೂಡಿ ವಿಜೃಂ ವಿಜೃಂಭಣೆಯಿಂದ ಆಚರಣೆ ಮಾಡೋಣ. ಆ ಒಂದು ಜಾತ್ರೆಯನ್ನ ನಮ್ಮ ಮಿತ್ರಲೋಕ ಯೂಟ್ಯೂಬ್ನಲ್ಲಿ ಚಿತ್ರೀಕರಣ ಮಾಡಿಕೊಂಡು ಎಲ್ಲ ನಾವು ಪ್ರಸಾರ ಮಾಡೋಣ ಅಂತ ಹೇಳ್ತೀನಿ. ಈ ನಮ್ಗೆ ಚಿತ್ರೀಕರಣ ಮಾಡಿ ಪ್ರಸಾರ ಮಾಡೋದಕ್ಕೆ ತಾವೆಲ್ಲರೂ ನಮಗೆ ಸಹಾಯ ಸಹಕಾರ ಮಾಡಬೇಕು. ನಮ್ಮ ನಮ್ಮ ಬೆನ್ನಿಂದ ನಿಂತು ನೀವೆಲ್ಲರೂ ಆಶೀರ್ವಾದ ಮಾಡ್ಬೇಕಂತ ನಾವು ಮತ್ತೊಮ್ಮೆ ಮತ್ತೊಮ್ಮೆ ನಿಮಗೆ ಕೈ ಮುಗಿದು ಕೇಳಿಕೊಂಡು ಈ ಒಂದು ದೇಗುಲ ದರ್ಶನವನ್ನ ಇವತ್ತು ಮುಗಿಸ್ತೀವಿ.